ಇಲ್ಲೇ ಕಡುದ್ರು ಚಿಂತಿಲ್ಲ, ಅದ್ರ ಅಂಜಿಕೆ ನನಗೆ ಹೇಳಾಕ್ ಬರಾಕ್ ಹೋಗ್ಬೇಡ.
ಹಾ ಹಾ
ನಿನ್ನ ಮಾತ್ರ ಬಿಡಂಗಿಲ್ಲ, ಇದೊಂದು ಎಚ್ಚರ.
ಎನಗ ಏನ್ ಗಂಟೆ ಬಿದ್ದೋ ಸಂಗ್ಯಾ ಹರ್ಲಿ ಬರ್ಲಾರೋ ನಾನಾ.
ನನಗೆ 7 ಗಂಟೆ ಬಿದ್ದ ಸಂಗ್ಯಾ ಅಲ್ಲಿ ಬಲ್ಲಾರು ನಾನ.
ಎನಗ ಏನ್ ಗಂಟೆ ಬಿದ್ದೋ ಸಂಗ್ಯಾ ಹರ್ಲಿ ಬರ್ಲಾರೋ ನಾನಾ.
ನನಗೆ 7 ಗಂಟೆ ಬಿದ್ದ ಸಂಗ್ಯಾ ಅಲ್ಲಿ ಬಲ್ಲಾರು ನಾನ.
ಇದು ಬಾಳ ದಿನ, ಇದು ಬಾಳ ದಿನ ನಡಿಯಕ್ಕಿಲ್ಲೋ ಕೆಟ್ಟ ಹೋದಿಯೋ ನೀನಾ.
ಇದು ಬಾಳಿನ,
ನಾವು ಹೇಳುದ
ಹೇಳ.
ಇದು ಬಾಳಿನ ನಡೆಯಕ್ಕಿಲ್ಲ ಕೆಟ್ಟವಾದಿಯೋ ನೀನ.
ಕೆಟ್ಟಿದ್ದಕ್ಕರ ಯಾಕೆ ನಿಂತಿ ಒಂದೆಚ್ಚರ?
ನಾನು ಅತ್ತಿ ಮನಿ ಸೊಸಿ ಸಂಗ್ಯಾ ಹರಸಿಯೋ ಒಗತನ.
ನಾನು ಅತ್ತಿ ಮನೆ ಸತ್ತಿ ಸಂಗ್ಯಾ ಹರಿಸಿದ ಒಗತಾನ.
ನಾನು ಅತ್ತಿ ಮನಿ ಸೊಸಿ ಸಂಗ್ಯಾ ಹರಸಿಯೋ ಒಗತನ.
ನಾನು ಅತ್ತಿ ಮನೆ ಸತ್ತಿ ಸಂಗ್ಯಾ ಹರಿಸಿದ ಒಗತಾನ.
ಇದು ಹುಲ್ಲ ಜೀವ, ಇದು ಹುಲ್ಲ ಜೀವ ಅಲ್ಲೋ ಮತ್ತ ಹುಟ್ಟಾಕ ಕೇಳೋ ನೀನಾ.
ನಾವು ಅದಕ್ಕ ಹೇಳುದ್ರಿ, ಏನ್ ಹಗಲೆಲ್ಲ ಹುಟ್ಟಿ ಬರ್ತೈತೆ?
ಹುಲ್ಲ ಜೀವ, ಇದು ಹುಲ್ಲ ಜೀವ ಅಲ್ಲೋ ನಿನ್ನ ಹುಟ್ಟಾಕ ಕೇಳು ನಾನ.
ಒಂದ್ ಬಂದೈತಿ.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಪಾದಿನಂತಿಯೋ ನೀನಾ.
ಇದು ಕಪ್ಪನಗುಡ್ಡ ಕಣ್ಣಿಗೆ ಜಯ ವಾದಿನಂತಿಯೋ ನೀನ.
ಸಂಗ್ಯಾ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಪಾದಿನಂತಿಯೋ ನೀನಾ.
ಇದು ಕಪ್ಪನಗುಡ್ಡ ಕಣ್ಣಿಗೆ ಜಯ ವಾದಿನಂತಿಯೋ ನೀನ.
ನಾಳೆ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸದಿಯೋ ನೀನಾ.
ನಾಲಿಗೆ ಸುಣ್ಣ ತಿಂದ, ನಾಲಿಗೆ ಸುಣ್ಣ ತಿಂದ ಮಂಗ್ಯ ನಂಗೆ ಅಲ್ಲ ಕಿಸಿಯೋ ನೀನ.
ಎನಗ ಏನ್ ಗಂಟ ಬಿದ್ದೋ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನ. ಕಪ್ಪತ್ತದ ಗುಡ್ಡ ದೂರ ನಿಂತು ನೋಡ್ಲಿಕ್ಕೆ ಅಷ್ಟು ಚಂದ ಕಾಣ್ತೈತ್ರಿ.
ಯಾಕ ಅಲ್ಲೇ ಹೋಗಿ ನೋಡಿದ್ರಿ ಏನಾಕೈತಿ?
ಅದೇನು ಹೊರಳಿಲ್ಲ, ಬರೀ ಕಲ್ಲು ಮುಳ್ಳು ಗಿಡಗಂಟಿ ಮಿರುಗ ಜಾತಿ ಎಲ್ಲ ತುಂಬಿಕೊಂಡಿರ್ತೈತಿ ಆ ಗುಡದಲ್ಲಿ.
ಅದ ಹೆಂಗ? ಹಾ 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 ಗಿಡಗಂಟಿ. ಹಾ, ಆ ಗುಡ್ಡದಾಗ.
ಈ ದೇಹದಲ್ಲಾದ್ರೂ ಕೂಡ ದೂರ ನಿಂತು ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತದೆ ನೋಡು.
ಹಾ ಹಾ
ಇದ್ರಲ್ಲಾದ್ರೂ ಕೂಡ ಪ್ರಪ್ತಿ ಯಾಪ ತೇಜ ವಾಯು ಆಕಾಶಗಳೆಂಬ ಪಂಚಭೂತಾತ್ಮಗಳು ನಿರ್ಮಿಸಲ್ಪಟ್ಟಂತದ್ದು. ಯಾವುದು? ಈ ಶರೀರ.
ಪಂಚಭೂತಾತ್ಮಗಳಿಂದ ನಿರ್ಮಿಸಲ್ಪಟ್ಟಂತದ್ದು ಈ ಶರೀರ.
ಶರೀರ ದೂರ ನಿಂತು ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತೈತಿ ನೋಡಿದು.
ಹಾ ಹಾ ಹ್ಮ್ ಹ್ಮ್
ಇದ್ರಲ್ಲಾದ್ರೂ ಕೂಡ ರಕ್ತ ಮಾಂಸ ಮಲಮೂತ್ರ ತುಂಬಿಕೊಂಡಿರ್ತೈತಿ.
ಒಳಗ.
ಇಂಥ ಅಸಹ್ಯವಾದ ರೂಪಕ್ಕೆ ಬರಗಾಗಿ ಪವಿತ್ರವಾದಂಥ ಮಾನವ ಜನ್ಮ ಹಾಳು ಮಾಡ್ಕೋಬೇಡ, ಹಾಳು ಮಾಡ್ಕೋಬೇಡ, ಹಾಳು ಮಾಡ್ಕೋಬೇಡ.
ಹಾ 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 ಹೌದು.
ಹಾ,
ಅದೇನು ಕೋರ್ಟ್ನಾಗ ಏನು ಬೇಲಿ ಪದರದಂಗ ಮಾಡ್ತಿಲ್ಲ ಮೂರ್ ಸಲ.
ಒದ್ರಿ ಒದ್ರಿ ಹೇಳ್ಬೇಕಲ್ಲ ಮತ್ತೆ.
ಹ್ಮ್ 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 ಹಾ
ಅಂದ್ರ ಏನು ಹೇಳಿದ ನಿಂಗೆ ತಿಳಿಯಾಗಿಲ್ಲ ಅಂದ ಬಳಕ ಮೂರ್ ಸಲ ಒದರ್ಬೇಕಾಯ್ತು, ಒದರಿದೆ.
ಹ್ಮ್ ಹೌದನ್ನಿ.
ಹಾ, ಇನ್ನ ಇನ್ನ ಯಾಕೋತ ಕಟ್ಟಿಕಲ್ ಇಳ್ಬೇಕನ್ನೋದೈತೋ ಏನ ಶ್ರೀಶೈಲ ಬಡಿಗೆ ತರಸಲು.
ನೀ ಬರೇ ಬಡಗಿ ತರ್ಸಕಿ
ಬಳೆ ಏರ್ಸುದು ಗಂಡ ಬಿದ್ರ ಬಡಿಗೆ ತಗೊಂಡ್ ಬೆನ್ನ ಹತ್ತದ ಸೌಸುದ್ದಿ ಮೇಲೆ ಹಚ್ಚಿ ಮುಗುಳ್ಕೊಡ್ ಮೇಲೆ ಹಚ್ಚಿ ನಾವಳಿಗಿಂತ.
ಹೌದಿಲ್ಲ? ಬಡಗಿ ತರ್ಸಾವ್ರ ನೀವಿಬ್ರು. ನಾವ್ ಎಕರೆ ಗಂಟ್ರಲ್ಲಿ ಬೆಳೆಸೇದೀವಿ ಅದನ್ನ. ಬರೇ ಎಲ್ಲಿ ತರ್ಸಂಗಿಲ್ಲ ಬಿಡಂಗಿಲ್ಲ, ಹೋಗೋದತಿ ಕಡಿದತಿ ತಗೊಂಡು ಬರೋದತಿ. ನಾನು ಮುಂದೆ ಹೇಳಾಕ್ ಬಂದದೇನ? ಅಲ್ಲ, ಬಡಿಗೆ ಅದು ಅಂಜಾವ್ರ ತಗದ್ರಿ ತಗದನ್ರಿ. ಇದು ಮೂರು ಬಿಟ್ಟವ್ರ ಊರಿಗೆ ದೊಡ್ಡವ್ರತ್ ಅಂತ ಕಂಪನಿ ನಾವು.
ಹಾ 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 ಅದ
ನನ್ನ ಮುಂದೆ ಬುದ್ಧಿ ಹೇಳಾಕ್ ಬಂದದಿ ಅಲ್ಲ. ಕನಿಷ್ಠ ಒಂದು ಅರ್ಧ ತಾಸು ಮ್ಯಾಲ ಪೂರ್ಣ ತಾಸರೇ ಬಂದಿರ್ಬೇಕ್ರಿ. ಒಟ ಕುಡಿಯಾಕೈತಿ ಕಿಸಿಂದ ಏನೋ ಸಣಕುಲ್ದಿಂದ ಹನುಮಂತದಿಂದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿಸಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಗೊತ್ತಿ ಕುಡಿಯಾಕೈತಿ.
ಅಲ್ಲ ಹಾ ಹಾ
ಒಂದ್ ಅರ್ಧ ತಾಸರೇ ಆಗಿರ್ಬೇಕು. ಏನ್ ಮಾಡಿದ್ರು ಕರಗವದ್ಲ ನಿನ್ನ ಹೃದಯ. ಆ ಭಗವಂತ ಎಲ್ಲಿ ಕಲ್ಲಿಂದ ಗಿಲ್ಲಿಂದ ಮಾಡಿ ಹಾಕ್ಯಾನನ್ನತನ ನಿನ್ನ ಎದಿ ಒಳಗೆ. ಇಂತಹ ನಿನ್ನ ಕಲ್ಲಿನಂತಹ ಮನಸ್ಸನ್ನ ಬೆಣ್ಣೆಯ ಸರಿ ಮಾಡಿ ಕರಗಿಸಿ ನೀನಾಗಿಯೇ ಕೈ ಮುಕ್ಕೋತ ಕರ್ಕೋತ ನನ್ನ ಮನೆ ಮುಟ್ಟ ಬರುವಂಗ ಮಾಡ್ಲಿಲ್ಲ.
ಮನಸ್ಸನ್ನ ಕರಗಿಸಿ ಹಾ
ಸ್ವಾಮಾರ ಪ್ಯಾಟಿ ಸಂಗ್ಯಾ ಅನ್ನೋ ಹೆಸರನ್ನು ಅಳಕಿಸಿ ಬಿಡ್ತಾನೆ. ಮತ್ತೇನತಿ ಹೇಳ
ಏ ನಿನ್ನ ಬಣ್ಣದ ಮಾತೆ ಮರಳಾಗಿ, ನಿನ್ನ ಬಣ್ಣದ ಮಾತೆ ಮರಳಾಗಿ ನೀನು ಕರಿತಾನಂತ ಹೇಳಿ ಈ ತುಂಬಿದ ಸಭೆಯಲ್ಲಿ ಇವತ್ತು ನಿನ್ನ ಜೊತೆಯಲ್ಲಿ ನಾನು ಬಂದದ ನಿಜ ಆದ್ರೆ ನಾನು ಲಗಳರ್ ಗಂಗನೇ ಅಲ್ಲ.
ಮುರುಳಾಗಿ. ಹಾ ಹಾ ಹ್ಮ್ ಆದ್ರ ಓಹೋ, ಇಲ್ಲ ನೋಡಿಲ್ಲಿ, ನನ್ನ ಮಾತ ನಾನು ಉಗಾಸ್ಕೊಂಡು ಹೋಗದೆ ಇದ್ರ ಈ ಧರಣಿಯ ಮೇಲೆ ಗಂಡಾಗಿ ಹುಟ್ಟಿದ ಫಲವೇನು? ಇದನ್ನ ನಿನ್ನ ಪದರ ಗಂಟ್ರೆ ಹಾಕೊಂಡು ನಿಂದ್ರು, ಹಂಗಾರೆ ನಿಂದ್ರ.
ನಿಂದ್ರಲ್ಲ ಓಡ್ತೇಕ
ಬಂದವ್ರು ಹೋಗಬೇಕ.
ಅಂಜಿ ಹೋಗಬೇಡ ನೀ.
ಬಂದ ಅಂಜಾಕ ನೀ ಏನ್ ಹುಲಿಯೋ ಕಾಯ್ದೋ ನನಗ, ಮತ್ತ ನಿನಗೆ ಯಾಕೆ ಅಂಜಿ ಹೋಗಾಕ ಹೋಗ್ಲಿ?
ಮತ್ತ ಮತ್ತ ಅಲ್ಲ
ಹೌದಲ್ಲ? ಬಂದದ್ವಿ ಈ ಲೋಕಕ್ಕಂದ್ರ ಒಮ್ಮೆ ಹೋಗಬೇಕಲ್ರಿ. ಹಂಗ ಬಂದದ್ ನಿನ್ನ ಮನಿಗೆ ಅಂದ್ರ ಈಗ ಹೋಗಬೇಕಲ್ಲ ನಮ್ಮ ಮನಿಗೆ.
ಅದ ನೀ ಯಾಕೆ ಹೋಗತ್ತಿದ್ದೆ ಎಂಬುದು ಗೊತ್ತಾಗಿತ್ತು ನನಗೆ.
ಮತ್ತ
ಅವ್ರ ಮನಿಗೆ ಅವ್ರ ಗಂಡಸರು ಇದ್ರೆ ಬಂದ್ಗಿಂದ ಅಂತ ಹೇಳಿ ಓಡಾಕತ್ತಿ ಹೋದಲ್ಲ.
ನೋಡೇನಿ ಹೋಗ ನಿಮ್ಮಂತ ಗಂಡಸ್ರ ಅವೇನೋ ನೋಡ್ದ ಮನಿ ಕಬೂರ್ ಇಲ್ದ ಆರಾರು ತಿಂಗಳ ಗಂಟ್ಲೆ ವ್ಯಾಪಾರಕ್ಕೆ ಅಡ್ಡಾಡ್ತೈತಿ.
ಯಾ
ಒಂದು ಮನಿ ಕಬೂರ್ ಇಲ್ದ ಅದೇನು ಕುಸ್ತಿ ಇಡ್ತೈತಿ ಅಂತ, ಇನ್ನೊಂದು ಮನಿ ಕಬೂರ್ ಇಲ್ದ ಹಗಲ ರಾತ್ರಿ ಬಿದ್ದು ಕಬ್ಬನ್ಯಾಗ ದುಡಿತೈತಿ. ಎಂತಾವ್ರಿಂದ ಅಂದ್ರೆ ಮನಿ ಆಕೈತೆ.
ನಿಲ್ಲು ನಿಲ್ಲು, ಈಗೇನು ಪ್ರಸಿದ್ಧಿ ಮಾಡಿದಿಲ್ಲ, ಎಲ್ಲೂ ಇಲ್ಲ ನಾಲ್ಗಿ ಮಾತಾಡಿದ್ರಿ ಆ ಏನೇನು ಆಕೈತೆ ಅಂತ, ಯಾವ ಶಬ್ದವನ್ನು ಮಾತಾಡಿದ್ರಿ ಏನ್ ಆಕೈತೆ ಎಂಬುದ ವಿಚಾರ ಮಾಡಿ ನೋಡಿ ನನ್ ಕೂಡ ಮಾತಾಡ್ ನೀನು.
ಹೋಗ ಹೋಗ. ಹಾ, ಏನಾಕೈತಿ ಏನಾಕೈತೆ ಎಣ್ಣಿ? ನಾವು ದಂಡಿ ಪಾಳ್ಯಕ್ ನಿಂತ ಮನುಷ್ಯರು ನಾವು. ಇದ್ರ ಇದ್ದಿತ್ತು, ಆದ್ರ ವಾದಿತ್ತು, ಸತ್ರ ಕೀರ್ತಿ ಉಳಿತೈತಿ ಭೂಮಿ ಮೇಲೆ. ಇದ್ರ ನಮ್ಮ ಕೆಲಸ ಆಕೈತಿ. ಈ ಲೆಕ್ಕದವ್ರು ನಾವು, ಈ ಪಾರ್ಯಕ್ ನಿಂತವ್ರು ನಮ್ಮನ್ನ ಮನಸಾಕ್ ಬಂದಾಳ.
ಈಗೇನು ಈ ಪ್ರತಿ ಸಾಧಿಸಿಕೊಂಡು ನಿನ್ನ ಮಾತಿಗೆ ಮರಳಾಗಿ ನಾನೇನು ನಿನ್ನ ಕೂಡ ಬಂದ ನಿಜವಾದ್ರೆ ರಾಯಬಾಗ್ ತಾಲೂಕ ಆಲಕ್ನೂರ್ ಹುಡುಗಿ ಹೆಸರ ಬರಿಬೇಡ ಮತ್ತಂದು.
ಆದ್ರ ಅತ್ತ ಬರ್ಕೋತ ಕೊಂಡ್ರ.
ಏ ಬಾಳ ಮಂದಿ ನೋಡಿ ಹೋಗ ಗಂಡಸ ಹೋಗು.
ಅಲ್ಲ, ನನ್ನ ಮಿತ್ರರ ಸಂಗಪ್ಪನ ಹೋಗಿ ಇವತ್ತಿಗೆ 4-6 ದಿವಸ ಆಯ್ತು. ಆದ್ರ ವಾದ ಸುದ್ದಿನ ಗೊತ್ತಿಲ್ಲ, ಹೊಳ್ಳಿ ಇಲ್ಲಿ ಮತ್ತ ಬಂದ ಸುದ್ದಿನ ಗೊತ್ತಿಲ್ಲ. ಏನೋ ಅವನ ಮನಿ ಮತ್ತ ಹೋಗಿ ವಿಚಾರ ಮಾಡಿರ ಮಾತ್ರ ಗೊತ್ತಾಗ್ತದ. ಹಾಗೆ ಆಗಲಿ, ಏನ್ರಿ ಸಂಗಪ್ಪನವ್ರ ಮನೇಲಿದ್ದೀರಿ ಏನು? ಬಾರಿ ಬಾರಿ ಬಾರಿ.
ಮತ್ತೇನ್ ತಂದಿಪ್ಪ ಸುದ್ದಿ?
ಏನಿಲ್ರಿ, ನೀವು ಊರಿಗೆ ಹೋಗಿ 4-6 ದಿವಸ ಆತು, ಹೋದ ಸುದ್ದಿನ ಗೊತ್ತಾಗಲಿಲ್ಲ, ಹೊಳ್ಳಿ ಬಂದ ಸುದ್ದಿನ ಗೊತ್ತಿಲ್ಲ.
ಹ್ಞೂ ಓಹೋ, ಗೊತ್ತಿಲ್ಲ.
ಅದಕ್ಕೆ ಏನಾಗ್ಯದ ಏನಿಲ್ಲ ಸರಿಯಾಗಿ ಹೇಳ್ಬೇಕಲ್ಲ.
ನಾನು ಹೋದಂತ ಕೆಲಸ ಏನಾಗ್ಯದ
ಏನಿಲ್ಲ.
ಅಷ್ಟ ಹೇಳ್ಬೇಕು.
ಹೌದ್ರಿ, ಹೇಳಿ.
ಹೇಳ ಹಂಗಾದ್ರೆ. ಗುಡ್ಡಕ್ಕೆ ಹೊತ್ತಂಗಾತು ಕಲ್ಲು ಬಾಳೆನ, ಗುಡ್ಡಕ್ಕೆ ಹೊತ್ತಂಗಾತು ಕಲ್ಲ, ಗುಡ್ಡಕ್ಕೆ ಹೊತ್ತಂಗಾತು ಕಲ್ಲು ಬಾಳೆನ, ಗುಡ್ಡಕ್ಕೆ ಹೊತ್ತಂಗಾತು ಕಲ್ಲ. ನಾನು ಹೋದಂತ ಕೆಲಸ ಸಣ್ಣತ್ತಿ ಗಂಗಿಯ ಬೆನ್ನ ಹತ್ತಿ ತಿರಗಿನೋ, ಸಣ್ಣತ್ತಿ ಗಂಗಿಯ ಬೆನ್ನ ಹತ್ತಿ ತಿರಗಿನೋ, ಕರುಣ ಬರ್ಲಿಲ್ಲೋ ವಾಳಿಗೋ ಬಾಳೆನ, ಗುಡ್ಡಕ್ಕೆ ಹೊತ್ತಂಗಾತೋ ಕಲ್ಲ. ಸೀತನ ಕಳ್ಕೊಂಡ ರಾಮ ತಿರುಗಿದೋವನ, ಸೀತನ ಕಳ್ಕೊಂಡ ರಾಮ ತಿರುಗಿದೋವನ, ಅವನಂತೆ ಆತೋ ನನ್ನ ಜನ್ಮ ಬಾಳೆನ, ಗುಡ್ಡಕ್ಕೆ ಹೊತ್ತಂಗಾತೋ ಕಲ್ಲ. ಬಾಳಪ್ಪ ಹೇಳು. ನಾನು ಗುಡ್ಡಕ್ಕೆ ಹೊತ್ತಂಗಾತೋ ಕಲ್ಲು ಬಾಳೆನ, ಗುಡ್ಡಕ್ಕೆ ಹೊತ್ತ.
ಯಾಕೋ
ಹಾ ಹಾ
ನಾನು ಹೋದಂತಹ ಕೆಲಸ ಗುಡ್ಡಕ್ಕೆ ಕಲ್ಲು ಹೊತ್ತಂತೆ ಆಯಿತು.
ಹಾ. ಯಾವ ಲೆಬಸರಿಪ್ಪ ಬಿಲ್ಡಿಂಗ್ ಅದ್ರಾಗ ಸಾಣದೊಂದು ಕೋಲೆ ಕಟ್ಟಿಸ್ಕೊತ ನನಗೊಂದು ಟ್ರ್ಯಾಕ್ಟರ್ ಹೋಗಸ್ರಿ.
ಅಲ್ಲೋ,
ಹಾ ಹಾ
ನಾನು ಹೋದಂತಹ ಕೆಲಸ ನನ್ನ ಕೈವಶ ಆಗಲಾರ್ದಕ್ಕಾಗಿ ಬಾಳಪ್ಪನವರ ಗುಡ್ಡಕ್ಕೆ ಕಲ್ಲು ಹೊತ್ತಂತೆ ಆಯಿತು ಅಂತ ಅದರ ಅರ್ಥಾರ್ಥ ನಿನ್ನ ಮುಂದೆ ಹೇಳಾಕ ಬಂದ್ರ ಎದರ್ಲೆ ಹೇರ್ಸಿರ್ ಕಲ್ಲ, ಟ್ರ್ಯಾಕ್ಟರ್ಲಿ ಹೇರ್ಸಿದ್ರು, ಚಕಡಿಲಿ ಹೇರ್ಸಿದ್ರು, ಉಳಿದ್ರ ನಮಗೊಂದ್ 4,000 ಹೋಗಸ್ರಿ, ನಾನು ಒಂದು ಜೋಪಡಿ ಕಟ್ಕೋತಾನೆ.
ಹಾ ಹಾ ಹೌದ್ರಿ ಮತ್ತ
ಹರಟಿ ಮಾಡಾಕ್ ಬಂದೇನಿಲ್ಲಿ?
ಅಲ್ಲ, ನಿನಗ ಆಗ ಹೇಳಿಲ್ಲ ಕೈಯಾಗ ಕಡ್ಡಿ ಕೊಟ್ಟಿ ನಗದು ಬ್ಯಾಡ, ಅದು ಬಿತ್ತಿ.
ಎಡ
ನನ್ನ ಮಾತು ಕೇಳಿದ್ರೇನ? ಆಹಾ, ನಾನು ಹೋಗಿ ಬರ್ರಾವಣ, ನಾನು ಹೋಗಿ ಬರ್ರಾವಣ. ಹೋಗಿ ಬಂದಾನಿಲ್ಲಿ. ಈ ಕೆಲಸ ಯಾರು ಮಾಡ್ತಾರ ಗೊತ್ತದನ್ರಿ?
ಯಾರು ಮಾಡ್ತಾರ?
ವೈಜ್ಞಾನ ಮಾಡ್ತಾರಲ್ಲ, ವೈಜ್ಞಾನ ಅವ್ರು ಮಾಡ್ತಾರೆ ಈ ಕೆಲಸ. ಅದು ಬಿಟ್ಟಾನೆ. ನಾನೇ ಹೋಗಿ ಬನ್ನಿ ಬಾ, ನಾನೇ ಹೋಗಿ ಬನ್ನಿ ಬಾ ಬಂದಾನಿಲ್ಲಿ. ಅವ್ವಕ ಬಾ ಸುವಕ ನಂಗೆ ನಾನೇ ಹೇಗೆ ಎಲ್ಲಿ ಬಾ. ಎಷ್ಟು ಚಂದ ಮಾತಾಡ್ತೀರಿ.
ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ. ಅದು ಅವ್ರವ್ರದ ಅವ್ರ ಸುತ್ತನ ಇರ್ತೈತಿ ನೋಡದ. ಎಷ್ಟು ಚಂದ ಮಾತಾಡ್ತಾನ ನೋಡ್ರಿ. ಎಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದೀರ ಇದನ್ನೆಲ್ಲ. ಎಲ್ಲಿ ಹೋಗಿದ್ದಿ ಕಲಿಯಾಕ? ಯಾರ ತಕ
ಏನ್ ಹಿಂಗ ಹೋಗಿದ್ವಿ ಬರ್ರಿ.
ಭಾರಿ ಕಲಿಸ್ಯಾರ ಮತ್ತ, ಭಾರಿ ಕಲಿಸ್ಯಾರ.
ಏನಿಲ್ರಿ, ಇಲ್ಲ ಅದು ಆದಂತ ಕೆಲಸ ಏನಾಗ್ಯದ ಅಂತ ಚೆನ್ನಾಗಿ ಕೇಳಕತ್ತಾನ.
ಏನ್ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹಿಂಗೆಲ್ಲ ಹೊರಬೀಳ್ತಾವ್ರಿ ಅವು.
ಏ ನಿನಗತೆ ಗುಳು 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 ಮಾಡ್ಕೋತ ಬಂದಿಲ್ಲ.
ಹಾ
ಕಟ್ಟದದ ನಾಲ್ಕು ಕಟ್ಟಿಸ್ಕೊಂಡು ದುಬ್ದಾನು ಒಂದೆರಡು ಎಲು ಮುರ್ಸ್ಕೊಂಡು ಗುಳು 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 ಬಂದಿಲ್ಲ.
ಯಾ ಮುರಿ ಮುರಿದ ಬೇಡ್ರಿ. ಹ್ಞೂ
ಪ್ರತಿಜ್ಞೆ ಮಾಡಿ ಬಂದಾನೆ,
ಏನಂತ ಬರ್ತಿದ್ದ ಮಾಡ್ರಿ.
ನೀನಾಗಿಯೇ ಕೈ ಮುಕ್ಕೋತ ನನ್ನ ಕರ್ಕೋತ ಬರುವಂಗ ಮಾಡಲಿಲ್ಲ, ಧರಣಿಯ ಮೇಲೆ ಗಂಡಾಗಿ ಹುಟ್ಟಿದ ಫಲವೇನು ಅಂತ ಹೇಳಿ ಪ್ರತಿಜ್ಞೆ ಮಾಡಿ ಬಂದಾನೆ.
ಹಾ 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 ಹಾ
ನಿನಗತೆ ಏನದ ಅವಾಕ ಬರ ಸುವಾಕನಾರಿ.
ಆ ಅಂತೂ ನಮ್ಮ ಗಂಡಮ್ಮ ಜೀವಾತ್ಮನ ಕೆಡಿಕೊಂಡು ಬಿದ್ದರಿ.
ಹೌದು ಮತ್ತ ಇದಕ್ಕೆ ಏನ್ ಮಾಡೋನು ಅತ್ತಿ?
ಇದಕ್ಕೆ ಏನು ಉಪಾಯ ತೆಗಿತೀರಿ ನೀವು? ತೆಗಿರ್ಲ.
ನೀನ ಏನಾರ ಅಟ್ ಹಾದಿ ತೋರಿಸ ಅನ್ನತ್ತ ನಾನ್ ನಿನ್ ನೋಡಾಕತ್ತೀನಿ.
ಹೆಂಗನ್ರಿ? ಏನ್ ಬೇಡ ಬ್ಯಾಡ್ರಿ, ಒಟ್ಟ 200 ರೂಪಾಯಿ ಕೊಡ್ಲಿ.
ಯಾಕ ದೇನಿ ಮಾಡ್ಕೊಂಡೇನ್ ಮೂರು ಚಂಜಿಲಿ ಬರಾನ ಇಲ್ಲಿ?
ಏ ಅದೇನಿಲ್ರಿ,
ಪಟ್ಟಿ ಮಾಡ್ತಿದ್ರಲ್ಲ ಮಾರಾಯ, ಒದ್ರ ಒದ್ರಿ ಅವ್ರ ಕಡೆ ಹೇಳಿ ಈಸುದ್ ಕೊಡಾಕ್ ಬರ್ತೈತಿ.
ಏ ಹಂಗೇನಿಲ್ರಿ, ಒಟ್ಟ 200 ರೂಪಾಯಿ ಕೊಟ್ರಿ ಅಂದ್ರ ಪಟ್ನ ಅಂಗಡಿ ಹೊಕ್ಕನ ಸಟ್ನ ತಗೊಂಡ್ ಬರ್ತೀನಿ.
ಏನ್ ಮಾಡವ? ಏನದು?
ಹತ್ತಿ ಹೊಡಿ ಎಣ್ಣಿ, ಏನ ಎಣ್ಣೆ ತರ್ತಾರಲ್ಲ ಗೊಟ್ಟಕನ ಕುಡಿದು ಪಟ್ನ ಮ್ಯಾಲ
ಸಾಯ್ದ್ ಬಿಟ್ರೆ ಬ್ಯಾರೆ ಏನ್ ತಲ್ಯಾಗ ಬರ.
ಸಾಯದ ಬೇಡ, ಇದಾಗದ ಬೇಡ
ಸಾವಿನಲ್ಲಿಯೂ ಒಂದ್ ಅರ್ಥ ಇರ್ಬೇಕತ್ತ. ಸತ್ರ ದೇವರ ನಮ್ಮನ್ನ ಯಾವಾಗ ಈ ಭೂಮಿಗೆ ಪಾಳೆ ಬಂದೈತಿ ನಿಂದ ಹೋಗ ಹೋಗ ಅಂತೇಳಿ ಕಳಿಸ್ಯಾನ ನೋಡು, ಆವತ್ತು ಬಂದದೀವು. ಇನ್ನ ನಿಂದೆಲ್ಲ ಮುಗ್ದೈತಿ. ಬಾಯಿನ ಬಾಯಿನ ಅಂದಾಗ ಹೋತಂದ್ರ ಅದಕ್ಕೊಂದ್ ಅರ್ಥ ಇರ್ತೈತ್ರಿ. ಅದು ಇದು ಬಿಟ್ಟು ಹೊಟ್ಟ ಕಿಸಂದ ಹೋತಿ ಹೊಡಿ ಎಣ್ಣಿ ತರ್ತೇನು, ಹಗ್ಗ ತಗೊಂಡು ಗಿಡಕ್ ಹೋಗುನು. ಆತ್ಮಹತ್ಯಾ ಮಹಾಪಾಪ ಅಂತ ಜ್ಞಾನಿಗಳೇ ಹೇಳ್ತಾರೆ.
ಹೇಳ್ತಾರಲ್ಲ.
ಮತ್ತ ಸಾಯ್ದು ಬಿಟ್ರೆ ಮತ್ತೆ ತಿಳಿಯಂಗಿಲ್ಲ ನಿನಗ.
ಮತ್ತ ಅದಕ್ಕ ನಿನ್ನ ಕೈಯಾಗ ಕಡ್ಡಿ ಕೊಟ್ಟ ಹೇಳಕ್ತೇನೆ. ಹಂಗಲ್ರಿ, ಅದಕ್ಕ ಈ ದಗದ ಬ್ಯಾಡ,
ಮತ್ತ ನಮಗ್ ಬೇಕಾಗೈತ್ಲ ಹೆಂಗ್ ಮಾಡುದು?
ನಿಮಗ್ ಬೇಕಾಗೈತಿ. ಹಂಗಾರ ಇದ್ರ ಈಗತಿ ನೀವು ತೆಗೆದು ಬಿಡ್ರಿ.
ಗಟ್ಟಿಯಾಗಣ ರೊಟ್ಟಿ ಮಾಡೋದ್ರಿ,
ಏ ಆಳಕತ್ತಂದ್ರ
ಆಮಲಿನ ಪಾಡಳ ಕಾಸಿ ಬಿಡುನು.
ಮತ್ತೇನ್ ಮಾಡಿದ್ರಿ? ಏನ್ ಹಲ್ಲು ಬೀಳಾಕತ್ಯಾವ್ರಿ. ಆಮೇಲೆ ಅಲ್ಲ ಕುಡ್ದು ಹೊಟ್ಟೆ ತುಂಬಿಸ್ಕೋತ ಅಡ್ಡಾಡ್ರಿ.
ಹೌದನ? ಬಾಯಿಲ್ ಹೇಳ್ತಾನ. ಮತ್ ನಮಗೊಂದ್ ನಿರ್ವ ಇಲ್ಲಲ್ರಿ. ಅದೇನೋ ತರ ಕಾಯ್ಕುಯ್ಲಿ ಅವ್ರಿಗೆ ಬಿಟ್ರೆ ದನದವ್ರಿಗೆ ಹೆಂಗ್ ಬಿಡಾಕ್ ಬರ್ತೈತಿ? ದಗದನ ಹಿಡ್ದೈತಿವಿ ಅಂತ ಅದಂದ್ರ ತೆಗಿಲೇನ?
ಹಾ ತೆಗಿರ್ಲೆ ನೋಡ್ರಿ.
ಇಲ್ಲ ನೋಡಿಲ್ಲಿ, ಈ ಊರಲ್ಲಿ ಯಾರಾದರೂ ಸಾಧು ಸತ್ಪುರುಷರು ಜೋಗಿ ಜಂಗಮರು ಬಂದ್ರಂದ್ರ ಅವ್ರನ್ನ ಕರ್ಕೊಂಡು ಬಂದು ನನಗ್ ಭೇಟಿ ಮಾಡಿಸೋದು ಅಷ್ಟ ಮಾಡ್ನಿ, ಮುಂದಿಂದೆಲ್ಲ ನಾನ್ ನೋಡ್ಕೋತೇನೆ.
ಬಂದ್ರ ಅಂದ್ರ ಸಂಗಪ್ಪನವರು ಸಾಧುರು ಸತ್ಪುರುಷರದಿಂದ ಆಗುವಂತ ಕೆಲಸ ಯಾವುದು?
ಎಂತ ಎಬಡದಿಡಿ ನೀ? ಅಲ್ಲ, 12 ವರ್ಷ ಪರ್ಯಂತರ ಹಿಮಾಲಯ ಪರ್ವತದಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿರ್ತಕ್ಕಂತ ದೊಡ್ಡ ತಪಸ್ವಿಗಳು, ಅನೇಕ ವನಸ್ಪತಿಗಳನ್ನು ಬಲ್ಲಂತ ಮಹಾತ್ಮರು, ಅಂಥವರಿಂದ ಇಂಥ ಕೆಲಸ ಆಗೇ ಆಕೈತಿ.
ಯಾರೀ ಸಾಧುರ್ರಿ?
ಒಟ್ಟ ಅವ್ರನ್ನ ಕರ್ಕೊಂಡು ಬಂದವನ ನನಗ್ ಭೇಟಿ ಮಾಡಿಸೋದು
ಏನು ಅವ್ರನ್ನ ಕರೆದುಕೊಂಡು ಬಂದ ನಿಮಗೆ ಭೇಟಿ ಮಾಡಿಸ್ಬೇಕು.
ಇಷ್ಟ ನೀಗ್ತೈತಿಲ್ವ?
ಏ ನೀಗ್ತದ್ರಲ್ಲ,
ಎಷ್ಟು ಸರಳ ಐತಿ ನೋಡಿ ಇದು.
ಭಾರಿ ಸರಳ್ರಿ.
ಸ್ವಾರ್ಥವೂ ಆಗ್ಬೇಕು, ತೀರ್ಥವೂ ಆಗ್ಬೇಕು.
ಹೌದು ಹೌದು
ಅಂತ ಮಹಾತ್ಮರನ್ನ ಕರ್ಕೊಂಡು ಬರಾಕತ್ತೇಳಿ ಹಾದಿ ಅಂದ್ರ ನಿನಗ ಅಂತವ್ರ ದರ್ಶನ ಆದ್ರ ನಿನ್ನ ಜನ್ಮ ಪಾವನ ಆಗಿ ಹೋತ, ಹೌದಿಲ್ಲ?
ಹೌದು ಹೌದು. ಏ ದೊಡ್ಡ ಪೌಂಡ್ರಲೆ. ಹೌದು ಹೌದು,
ಮತ್ತ ನೀ ಕರ್ಕೊಂಡು ಬಂದ ಕಿಶನ್ ನನಗ್ ಭೇಟಿ ಮಾಡಿಸಿದಿ ಅಂದ್ರ ನಾನು ಜನ್ಮ, ಮತ್ ನನಗ್ ಭೇಟಿ ಮಾಡಿಸೋ ಮುಂದೆ ಇವ್ರೆಲ್ಲ ಏನ್ ಕಣ್ಣು ಮುಚ್ಕೊಂಡ್ ಕೂತಿರ್ತಾರ ಪಾಪ.
ಪೌನರ್ಲೆ ಮತ್ತೆ. ಏ ಅವ್ರಿಗೂ ಎಲ್ಲ ಚಲೋರ್ಲೆ ಮತ್ತೆ.
ಆಯ್ತಿಲ್ಲ?
ಹೌದು ಹೌದು.
ಹೆಂಗ ಬೇಕು ಯುಕ್ತಿ ತೆಗೆದ್ರ ಅವ್ರದ್ದು ಚಲೋ ಆಗಿರ್ಬೇಕು, ನಮ್ಮದು ಚಲೋ ಆಗಿರ್ಬೇಕು.
ಏ ಹೌದು ಹೌದು. ಏ ನಮ್ಮದು ನಿಂದ ನಿತ್ತ ಬಿಡ್ತಿರ್ಲ.
ಸ್ವಾರ್ಥ ತೀರ್ಥ.
ಹ್ಞೂ.
ಗೊತ್ತಾತಿಲ್ಲ?
ಹೌದ್ರಿ.
ಕರ್ಕೊಂಬರ್ತಿ?
ಈಗಿಂದ ಈಗಲೇ ಹೋಗಿ ಕರೆದುಕೊಂಡ ಬರ್ತಾನ್ರಿ.
ಅಷ್ಟು ಕೆಲಸ ಮಾಡ.
ಯಾಕ ಹಾ ಹೇಳಪ್ಪ, ಸಾಧು ಮಹಾರಾಜನ ಒಂದು ಹುಡುಕೊಂಡು ಬಾ ಅಂತೇಳಿ ಏನ್ ಎಲ್ಲವ ಈ ಜಾತ್ರೆಯಾಗದಾನು, ಏನು ಒಂದು ಕೋತಾ ತಗೊಂಡು ಕಬ್ಬು ಕಡಿಯಾಕ ಹೋಗ್ಯಾನು, ಅವನು ಹುಡಿಕೋತ ಹುಡಿಕೋತ ಹೋದ್ರಾತ. ಯಾ ಗಿಡದಾಗದಾನು, ಯಾ ಕಂಟ್ಯಾಗದಾನು ನೋಡು.